ನಮಗೆಲ್ಲ ಭಗತ್ ಸಿಂಗ್ ಗೊತ್ತು. 21 ವರ್ಷಕ್ಕೆ ದೇಶಕ್ಕೋಸ್ಕರ ಪ್ರಾಣತ್ಯಾಗ ಮಾಡಿದಂತಹ ಭಗತ್ ಸಿಂಗ್ ಅವರ ಜೀವನದಲ್ಲೂ ಕೂಡ ಒಬ್ಬ ಸ್ತ್ರೀಯ ಪ್ರವೇಶ ಆಗತ್ತೆ. ಆ ಸ್ತ್ರೀ ಅವರ ಹೆಂಡತಿಯ ಜಾಗವನ್ನ ತುಂಬ್ತಾರೆ. ಇದರ ಹಿಂದೆ ರೋಚಕವಾದಂತಹ ಒಂದು ದೇಶ ಪ್ರೇಮದ ಕತೆ ಇದೆ. ಆ ಕತೆ ಏನು ಅನ್ನೋದನ್ನ ಇವತ್ತು ನಾನು ನಿಮಗೆ ತಿಳಿಸ್ತೀನಿ. 1928ರಲ್ಲಿ ಭಗತ್ ಸಿಂಗ್ ಮತ್ತು ಆತನ ಸಹಚರರು ಏನ್ ಮಾಡ್ತಾರೆ ಅಂದ್ರೆ, ಒಬ್ಬ ಬ್ರಿಟಿಷ್ ಅಧಿಕಾರಿಯನ್ನ ಕೊಲೆ ಮಾಡಿ ಪೊಲೀಸರಿಂದ ತಪ್ಪಿಸ್ಕೊಂಡು ದುರ್ಗಾಬಾಬಿ ಅವರು ಮನೆಗೆ ಬರ್ತಾರೆ. ಈ ದುರ್ಗಾಬಾಬಿ ಅವರು ಭಗತ್ ಸಿಂಗ್ ಅವರ ಹೇರ್ ಕಟ್ ಅನ್ನು ಮಾಡಿಸಿ ಒಂದು ಹ್ಯಾಟ್ ಅನ್ನು ಹಾಕಿಸಿ ಆಂಗ್ಲೋ ಇಂಡಿಯನ್ ತರ ರೆಡಿ ಮಾಡ್ತಾರೆ. ಯಾಕಂದ್ರೆ ಪೊಲೀಸರು ಭಗತ್ ಸಿಂಗ್ ಅವರನ್ನ ಹುಡುಕ್ತಾ ಇದ್ರು, ಹೇಗಾದ್ರೂ ಮಾಡಿ ಭಗತ್ ಸಿಂಗ್ ಅವರನ್ನ ರಕ್ಷಣೆ ಮಾಡಬೇಕು ಅಂತ. ಯಾವಾಗ ಪೊಲೀಸರು ಭಗತ್ ಸಿಂಗ್ ಅವರನ್ನ ಹುಡ್ಕೊಂಡು ದುರ್ಗಾಬಾಬಿ ಮನೆಗೆ ಬರ್ತಾರೋ ಆಗ ದುರ್ಗಾಬಾಬಿ ಅವರು ಅವರ ಪುಟ್ಟ ಮಗುವನ್ನ ಎತ್ಕೊಂಡು ಭಗತ್ ಸಿಂಗ್ ಅವರ ಹೆಂಡತಿ ತರ ಪೊಲೀಸರ ಮುಂದೆ ಆಕ್ಟ್ ಮಾಡ್ತಾರೆ. ಈ ಮೂಲಕ ಭಗತ್ ಸಿಂಗ್ ಅವರನ್ನ ಪೊಲೀಸರಿಂದ ರಕ್ಷಣೆಯನ್ನ ಮಾಡ್ತಾರೆ. ಇದಾದ ಮೇಲೆ ಭಗತ್ ಸಿಂಗ್ ಅವರನ್ನ ಅಲ್ಲಿಂದ ಕಲ್ಕತ್ತಾಗೆ ಎಸ್ಕೇಪ್ ಆಗೋಕ್ಕೂ ಕೂಡ ದುರ್ಗಾಬಾಬಿ ಅವರು ಸಹಾಯ ಮಾಡ್ತಾರೆ. ಇದಷ್ಟೇ ಅಲ್ಲ, ಆಗಿನ ಕಾಲದ ಎಲ್ಲ ರೆವಲ್ಯೂಷನರಿ ಆಕ್ಟಿವಿಟೀಸಲ್ಲೂ ಕೂಡ ದುರ್ಗಾಬಾಬಿ ಅವರು ಆಕ್ಟಿವ್ ಆಗಿ ಪಾಲ್ಗೊಳ್ತಿದ್ರು. ಜೊತೆಗೆ ಬಾಂಬ್ ತಯಾರಿಕೆ ಹೇಗೆ ಮಾಡೋದು ಅಂತ ಕೂಡ ದುರ್ಗಾಬಾಬಿ ಅವರಿಗೆ ಗೊತ್ತಿತ್ತು. ಬಾಂಬ್ ತಯಾರಿಕೆ ಮಾಡ್ತಾ ಇದ್ರು ಕೂಡ. ಇವರೆಲ್ಲರ ಉದ್ದೇಶ ಇಷ್ಟೇ, ಹೇಗಾದ್ರೂ ಮಾಡಿ ನಮಗೆ ಸ್ವಾತಂತ್ರ್ಯ ಸಿಗಬೇಕು, ಬ್ರಿಟಿಷರಿಂದ ನಮ್ಮ ದೇಶಕ್ಕೆ ಮುಕ್ತಿ ಸಿಗಬೇಕು ಅನ್ನೋದೇ ಇವರೆಲ್ಲರ ಗುರಿಯಾಗಿತ್ತು. ಇಷ್ಟೇ ಅಲ್ಲ, ದುರ್ಗಾಬಾಬಿಯವರು ಯಾವಾಗ ಭಗತ್ ಸಿಂಗ್ ಅವರಿಗೆ ಬ್ರಿಟಿಷರು ಮರಣ ದಂಡನೆಯನ್ನ ವಿಧಿಸ್ತಾರೋ ಆಗ ದುರ್ಗಾಬಾಬಿಯವರು ಓಪನ್ ಆಗಿ ಅದರ ವಿರುದ್ಧ ಹೋರಾಟವನ್ನ ಮಾಡ್ತಾರೆ. ಹೇಗಾದ್ರೂ ಮಾಡಿ ಭಗತ್ ಸಿಂಗ್ ಅವರನ್ನ ರಕ್ಷಣೆ ಮಾಡಬೇಕು, ಗಲ್ಲು ಶಿಕ್ಷೆಯಿಂದ ಪಾರ್ ಮಾಡಬೇಕು ಅಂತ ಹೇಳಿ ತಮ್ಮ ಬಳಿ ಇದ್ದ ಬಂಗಾರವನ್ನ 3,000 ರೂಪಾಯಿಗೆ ಮಾರ್ತಾರೆ. ಲಾಯರ್ ಫೀಸನ್ನು ಕೊಟ್ಟು ಹೇಗಾದ್ರೂ ಮಾಡಿ ಭಗತ್ ಸಿಂಗ್ ಅವರನ್ನ ಆಚೆ ತರಬೇಕು ಅಂತ ಹೋರಾಟವನ್ನ ಮಾಡಿದಂತಹ ಕ್ರಾಂತಿಕಾರಿ ಸ್ವಾತಂತ್ರ್ಯ ಹೋರಾಟಗಾರ್ತಿ ದುರ್ಗಾಬಾಬಿ. ಯಾವಾಗ ಬ್ರಿಟಿಷರು ಭಗತ್ ಸಿಂಗ್ ಅವರನ್ನ ಗಲ್ಲಿಗೆ ಏರಿಸ್ತಾರೋ ಆಗ ದುರ್ಗಾಬಾಬಿ ಅವರು ಈ ಎಲ್ಲ ರೆವಲ್ಯೂಷನರಿ ಆಕ್ಟಿವಿಟೀಸ್ಗಳನ್ನ ಹದ್ದಿನ ಕಣ್ಣು ಹಾಗೆ ಕಾಯ್ತಾ ಇದ್ದಂತಹ ಬ್ರಿಟಿಷ್ ಆಫೀಸರ್ ಲಾರ್ಡ್ ಹೆಲಿ ಅವರನ್ನ ಹೇಗಾದ್ರೂ ಮಾಡಿ ಅಟ್ಯಾಕ್ ಮಾಡಿ ಸಾಯಿಸ್ಬೇಕು ಅಂತ ಹೇಳಿ ನಿರ್ಧಾರ ಮಾಡ್ತಾರೆ. ಆದ್ರೆ ಅವರ ಕೊಲೆಗೆ ಯತ್ನಿಸಿದಾಗ ಮಿಸ್ ಆಗಿ ಅವರ ಅಸಿಸ್ಟೆಂಟ್ಗೆ ಗಾಯ ಆಗುತ್ತೆ. ಆಗ ಬ್ರಿಟಿಷ್ ಪೊಲೀಸ್ ಅಧಿಕಾರಿಗಳು ದುರ್ಗಾಬಾಬಿ ಅವರನ್ನ ಅರೆಸ್ಟ್ ಮಾಡ್ತಾರೆ. 3 ವರ್ಷಗಳ ಕಾಲ ದುರ್ಗಾಬಾಬಿ ಅವರು ಸೆರೆಮನೆ ವಾಸವನ್ನ ಅನುಭವಿಸ್ತಾರೆ. ಈ ರೀತಿ ದೇಶಕ್ಕಾಗಿ ಹೋರಾಟ ಮಾಡಿದಂತಹ ದುರ್ಗಾಬಾಬಿ ಭಾರತೀಯರ ಮನೆ ಮನಗಳಲ್ಲಿ ನೆಲೆಸಲೇ ಇಲ್ಲ. ನೋಡ್ತಾ ಇರಿ samaya news, ಸದಾ ನಿಮ್ಮೊಂದಿಗೆ.